Hello, hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಬಂದು ನಿಮಗೆ ತುಂಬ ಇಷ್ಟ ಆಗಿರುವಂಥ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್ಗಳನ್ನ, ಕೇವಲ 2 ಗ್ರಾಮಿಂದ ಇರುವಂಥ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಮಾಡ್ಕೊಳ್ಳಿ. ಹಾಗೆ ಜ್ಯುವೆಲ್ರಿ ಶಾಪ್ ಒಂದು, ಹಾಗೆ jewellery shop address, phone number video ಮಧ್ಯೆ ಮೆನ್ಷನ್ ಆಗಿರುತ್ತೆ. ತಪ್ಪದೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಎಷ್ಟು ಬ್ಯೂಟಿಫುಲ್ ಹಾಫ್ ಜುಮ್ಕಾಸ್ ಡಿಸೈನ್. ಕೆಳಗಡೆ ವೈಟ್ ಬಾಲ್ಗಳಿವೆ. ತುಂಬಾ ಸಿಂಪಲ್ ಕೂಡ ಇದೆ. ವೇರ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 4.20 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಹಾಫ್ ಜುಮ್ಕಾಸ್ ಡಿಸೈನ್. ಟಾಪ್ ಪೀಕಾಕ್ ಇದೆ. ಹಾಗೆ ಕೆಳಗಡೆ ನೋಡಿ, ಪಿಂಕ್ ಬೀಡ್ಗಳಿವೆ. ನೋಡೋದಕ್ಕೂ ಮುದ್ದಾಗಿ ಕಾಣ್ತಿದೆ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 4.450 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಇಯರಿಂಗ್ಸ್. ನೋಡ್ತಿದ್ರಲ್ಲ, ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತಿದೆ. ಹಾಗೆ ಕೆಳಗಡೆ ತ್ರೀ ಗೋಲ್ಡ್ ಬಾಲ್ಗಳು ಸಹ ಇವೆ. ನೋಡಿ, ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 5.300 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ರೌಂಡ್ ಶೇಪ್, ಹಾಗೆ ಮಧ್ಯೆ ಎಲಿಫೆಂಟ್ ಡಿಸೈನ್ ಕೂಡ ಇದೆ ನೋಡಿ. ಹಾಗೆ ಅದರ ಸುತ್ತ ಪಿಂಕ್ ಬೀಡ್ಗಳಿವೆ. ನೋಡಿ, ಎಷ್ಟು ಗ್ರ್ಯಾಂಡ್ ಕಲೆಕ್ಷನ್ಸ್. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 9.940 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಲಕ್ಷ್ಮಿ ಡಿಸೈನ್ ಸ್ಟಡ್. ಹಾಗೆ ಸುತ್ತ ನಕ್ಷತ್ರಾಕಾರ ಶೇಪ್ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ಕಿವಿ ತುಂಬ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 5.400 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಫ್ಲವರ್ ಡಿಸೈನ್, ಕಿವಿ ತುಂಬ ಕಾಣುವಂಥ ಸ್ಟಡ್. ನೋಡ್ತಿದ್ದೀರಲ್ಲ, ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡ್ತಿದ್ದೀರಲ್ಲ. ವೆಯ್ಟ್ ನೋಡೋದಾದರೆ 6.160 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಪೀಕಾಕ್ ಡಿಸೈನ್ ಇರುವಂಥ ಸ್ಟಡ್. ಹಾಗೆ ಕೆಳಗಡೆ ನೋಡಿ, ವೈಟ್ ಪರ್ಲ್ ಹಾಗೂ ಪಿಂಕ್ ಬೀಡ್ಗಳಿವೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ವೇರ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 4.140 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಕಿವಿ ತುಂಬ ಕಾಣೋ ಗ್ರ್ಯಾಂಡ್ ಲುಕ್ ಕೊಡುವಂಥ ಲಕ್ಷ್ಮಿ ಡಿಸೈನ್ ಇರುವಂಥ ಸ್ಟಡ್. ಪರ್ಲ್ ಕೂಡ ಇದೆ ನೋಡಿ. ತುಂಬಾ ಬ್ಯೂಟಿಫುಲ್ ಲುಕ್ ಕೊಡ್ತಿದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 8.340 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಡಿಸೈನ್ ಇರೋ ಸ್ಟಡ್. ಹಾಗೆ ಕೆಳಗಡೆ ಒಂದು ಸ್ಮಾಲ್ ಫ್ಲವರ್ ಡಿಸೈನ್ ಕೂಡ ಹ್ಯಾಂಗ್ ಆಗಿರುವಂಥದ್ದು. ನೋಡಿ, ನೋಡೋದಕ್ಕೂ ಮುದ್ದಾಗಿ ಸಿಂಪಲ್ ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 4.720 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಸಿಂಪಲ್ ಡಿಸೈನ್. ಎರಡು ಸೈಡ್ ಮ್ಯಾಂಗೋ ಡಿಸೈನ್ ಇದೆ. ನೋಡಿ, ಎಷ್ಟು simple beautiful stud, light weight ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 3.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful grand look collections. Wear ಮಾಡಿದ್ರೆ ಕಿವಿ ತುಂಬ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 6.130 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಜುಮ್ಕಾಸ್ ಡಿಸೈನ್. ನೋಡ್ತಿದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 12.160 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಸ್ಮಾಲ್ ಕಾಸುಗಳಿಂದ ಫ್ಲವರ್ ಡಿಸೈನ್ ಮಾಡಿರುವಂಥದ್ದು.
ಮಾಡಿರುವಂಥ ಡಿಸೈನ್ ಇಯರಿಂಗ್ ಸ್ಟಡ್ ತುಂಬಾ ಗ್ರ್ಯಾಂಡ್, ಕಿವಿ ತುಂಬ ಕಾಣುತ್ತೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 7.900 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಲಕ್ಷ್ಮಿ ಡಿಸೈನ್ ಸ್ಟಡ್, ಸುತ್ತ ಪಿಂಕ್ ಸ್ಟೋನ್ಗಳಿವೆ. ನೋಡಿ ಎಷ್ಟು ಮುದ್ದಾಗಿದೆ, ಕಿವಿ ತುಂಬ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 6.350 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಪೀಕಾಕ್ ಇರುವಂಥ ಸ್ಟಡ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದ್ರೆ ತುಂಬಾ ಅಟ್ರಾಕ್ಟಿವ್ ಕಾಣುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಅರೌಂಡ್ 5 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ಸ್ ಹಾಗೂ ಪರ್ಲ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 5.400 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು grand look flower design earrings, ಹಾಗೆ ಮಧ್ಯೆ ಒಂದು ರೆಡ್ ಸ್ಟೋನ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 5.5 570 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ರಾಮ್ಲೀಲಾ ಇಯರಿಂಗ್ಸ್ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 4.800 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಈಗ ನೋಡಿದ್ವಲ್ಲ ಸೇಮ್ ಡಿಸೈನ್, ಬಟ್ ಕೆಳಗಡೆ ಗ್ರೀನ್ ಆ್ಯಂಡ್ ರೆಡ್ ಬೀಡ್ಗಳಿವೆ. ವೆಯ್ಟ್ ನೋಡೋದಾದರೆ ಕೇವಲ 5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್, ಒಂದು ರೆಡ್ ಸ್ಟೋನ್ ಕೂಡ ಇದೆ ನೋಡಿ. ನೋಡೋದಕ್ಕೂ ಅಟ್ರಾಕ್ಟಿವ್ ಬ್ಯೂಟಿಫುಲ್ ಆಗಿದೆ. ಹಾಗೆ ಕೆಳಗಡೆ ಒಂದು ದೊಡ್ಡ ಗೋಲ್ಡ್ ಬಾಲ್ ಇದೆ. ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 5.500 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಆಫ್ ಜುಮ್ಕಾಸ್ ಡಿಸೈನ್ ನೋಡ್ತಿದ್ದೀರಲ್ಲ ಎಷ್ಟು ಮುದ್ದಾಗಿ ಕಾಣ್ತಿದೆ. ಹಾಗೆ ಎರಡು ರೆಡ್ ಸ್ಟೋನ್ ಕೂಡ ಇದೆ. ಟಾಪಲ್ಲಿ ಲಕ್ಷ್ಮಿ ಇದೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 5.270 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು grand look flower design earring stud, ಮಧ್ಯೆ ಒಂದು ರೆಡ್ ಸ್ಟೋನ್ ಕೂಡ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 4.750 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಫ್ಲವರ್ ಡಿಸೈನ್ ಟಾಪ್, ಒಂದು ರೆಡ್ ಸ್ಟೋನ್ ಕೂಡ ಇದೆ. ನೋಡೋದಕ್ಕೂ ಗ್ರ್ಯಾಂಡ್ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 4.750 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಫ್ಲವರ್ ಡಿಸೈನ್ ಟಾಪ್, ಮಧ್ಯೆ ಒಂದು ರೆಡ್ ಸ್ಟೋನ್ ಕೂಡ ಇದೆ. ತುಂಬಾ ಗ್ರ್ಯಾಂಡ್ ಇದೆ. ವೇರ್ ಮಾಡಿದ್ರೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಕಿವಿ ತುಂಬ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 5.160 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಆಫ್ ಜುಮ್ಕಾಸ್ ಟಾಪ್ ಬಂದು ಲಕ್ಷ್ಮಿ ಇದೆ. ಕೆಳಗಡೆ ಗೋಲ್ಡ್ ಬಾಲ್ಗಳಿವೆ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 5.400 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್, ಕಿವಿ ತುಂಬ ಕಾಣುವಂಥ ಇಯರಿಂಗ್ ಸ್ಟಡ್, ಮಧ್ಯೆ ಒಂದು ರೆಡ್ ಸ್ಟೋನ್ ಕೂಡ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 4.230 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರೀನ್ ಸ್ಟೋನ್ ಇರುವಂಥ ಸ್ಟಡ್, ಸುತ್ತ ಸ್ಟೋನ್ಗಳು ಕೂಡ ಇವೆ. ಸಿಂಪಲ್ ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 3.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಹಾಫ್ ಜುಮ್ಕಾಸ್ ಡಿಸೈನ್.
ಗೋಲ್ಡ್ ಬೀಡ್ ಇರುವಂಥ ಗ್ರ್ಯಾಂಡ್ ಲುಕ್, ಕಿವಿ ತುಂಬ ಕಾಣುವಂಥ ಸ್ಟಡ್, ನೋಡೋದಕ್ಕೂ ಅಟ್ರಾಕ್ಟಿವ್ ಇದೆ. ವೆಯ್ಟ್ ನೋಡೋದಾದರೆ 6.200 ಮಿಲಿಗ್ರಾಮ್ಗೆ ಸಿಗುತ್ತೆ. ನೋಡಿ, ಮತ್ತೊಂದು ಕಲೆಕ್ಷನ್ಸ್, ಫ್ಲವರ್ ಡಿಸೈನ್ ಇರುವಂಥದ್ದು. ಎಷ್ಟು ಸಿಂಪಲ್, ಲೈಟ್ ವೆಯ್ಟ್ ಕೂಡ ಇದೆ. ಹಾಗೆ ಮಧ್ಯೆ ಒಂದು ವೈಟ್ ಪರ್ಲ್ ಇದೆ. ಎಷ್ಟು ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ 3.800 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design earrings stud, different beautiful ಇದೆ. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ ನೋಡಿ. ವೆಯ್ಟ್ ನೋಡೋದಾದರೆ 4.200 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಲಕ್ಷ್ಮಿ ಡಿಸೈನ್ ಇರುವಂಥ ಸ್ಟಡ್. ಕೆಳಗಡೆ ಗೋಲ್ಡ್ ಬಾಲ್ಗಳು ಸಹ ಹ್ಯಾಂಗ್ ಆಗಿವೆ ನೋಡಿ. ಎಷ್ಟು ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 5.400 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು grand earrings collections, flower design stud. Wear ಮಾಡಿದ್ರೆ ಕಿವಿ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 6.250 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful oval shape design top, ಮಧ್ಯೆ ಪೀಕಾಕ್ ಇದೆ. ಹಾಗೆ ಕೆಳಗಡೆ ಒಂದು ಪರ್ಲ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 5.450 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design Lakshmi design earrings. ಟಾಪಲ್ಲಿ ಲಕ್ಷ್ಮಿ ಡಿಸೈನ್ ಇದೆ. ಹಾಗೆ ಕೆಳಗೆ ದೊಡ್ಡ ಬಾಲ್ಗಳು ಕೂಡ ಇವೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಗ್ರ್ಯಾಂಡ್ ಕೂಡ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 5.640 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful grand peacock design earring stud. ನೋಡಿ, ಎಷ್ಟು ಬ್ಯೂಟಿಫುಲ್ ಇದೆ. ಹಾಗೆ ಗ್ರೀನ್ ಸ್ಟೋನ್ಗಳು ಕೂಡ ಇವೆ ನೋಡಿ. ಕಿವಿ ತುಂಬ ಕಾಣುವಂಥ ಗ್ರ್ಯಾಂಡ್ ಕಲೆಕ್ಷನ್ಸ್. ವೆಯ್ಟ್ ನೋಡೋದಾದರೆ 9.900 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಈಗ ನೋಡಿದ್ವಲ್ಲ, same design but red stone ಇರುವಂಥದ್ದು. ವೆಯ್ಟ್ ಸ್ವಲ್ಪ ಜಾಸ್ತಿ ಇದೆ ನೋಡಿ. ವೆಯ್ಟ್ ನೋಡೋದಾದರೆ 10.960 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful peacock design earrings, green stone ಕೂಡ ಇದೆ ನೋಡಿ ಒಂದು. ಹಾಗೆ ಕೆಳಗಡೆ ಒಂದು ಗ್ರೀನ್ ಬೀಡ್ ಕೂಡ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಗ್ರ್ಯಾಂಡ್ ಕೂಡ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 6.510 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design elephant design.
ಇಯರಿಂಗ್ ಸ್ಟಡ್, ಒಂದು red stone, 2 green stone ಕೂಡ ಇದೆ. ಒಂದು ಗೋಲ್ಡ್ ಬಾಲ್ ಸಹ ಇದೆ ನೋಡಿ. ಎಷ್ಟು ಕಿವಿ ತುಂಬ ಕಾಣುವಂಥ ಸ್ಟಡ್. ವೇರ್ ಮಾಡಿದ್ರೆ ತುಂಬ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 6 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪಿಂಕ್ ಬೀಡ್ಗಳಿರುವಂಥ ಇಯರಿಂಗ್ ಸ್ಟಡ್ ತುಂಬ ಮುದ್ದಾಗಿದೆ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಹಾಗೆ ನೀವು ಯಾವ ಕಲರ್ ಬೇಕಾದರೂ ಚೇಂಜ್ ಮಾಡಿಸ್ಕೋಬೋದು. ವೆಯ್ಟ್ ನೋಡೋದಾದರೆ 3.250 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ತುಂಬಾ ಮುದ್ದಾಗಿ ಇರುವಂಥ ಲಕ್ಷ್ಮಿ ಇರುವಂಥ ಇಯರಿಂಗ್ ಸ್ಟಡ್. ಕೆಳಗಡೆ 3 ಗೋಲ್ಡ್ ಬಾಲ್ಗಳಿವೆ ನೋಡಿ. ಕಿವಿ ತುಂಬ ಅಗಲವಾಗಿ ಕಾಣುವಂಥದ್ದು. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 5.6 640 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design earring stud, pink stone ಕೂಡ ಇದೆ ನೋಡಿ. ಹಾಗೆ ಕೆಳಗಡೆ 3 ಗೋಲ್ಡ್ ಬಾಲ್ಗಳಿವೆ. ತುಂಬಾ ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ 6.310 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಇರುವಂಥ ಸ್ಟಡ್. ಹಾಗೆ ಗ್ರೀನ್ ಆ್ಯಂಡ್ ರೆಡ್ ಸ್ಟೋನ್ ಕೂಡ ಇದೆ. ಹಾಗೆ ಕೆಳಗಡೆ ಒಂದು ವೈಟ್ ಪರ್ಲ್ ಹ್ಯಾಂಗ್ ಮಾಡಿದರೆ ಎಷ್ಟು ಮುದ್ದಾಗಿದೆ ನೋಡಿ. ವೆಯ್ಟ್ ನೋಡೋದಾದರೆ 6.370 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಸ್ಟಡ್. ಟಾಪ್ ಒಂದು ಮ್ಯಾಂಗೋ ಡಿಸೈನ್ ಇದೆ. ಪಿಂಕ್ ಸ್ಟೋನ್ ಕೂಡ ಇದೆ ನೋಡಿ. 3 ಗೋಲ್ಡ್ ಬಾಲ್ಗಳು ಕೂಡ ಇವೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 4.810 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಪೀಕಾಕ್ ಡಿಸೈನ್ ಇರುವಂಥ ಸ್ಟಡ್. ಪಿಂಕ್ ಸ್ಟೋನ್ಗಳಿವೆ. ಹಾಗೆ 3 ಗೋಲ್ಡ್ ಬೀಡ್ಗಳಿವೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 6.40 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು grand beautiful design earring stud. Red ಸ್ಟೋನ್ಗಳು ಕೂಡ ಇವೆ ನೋಡಿ. ವೇರ್ ಮಾಡಿದ್ರೆ ಕಿವಿ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 10.850 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಫ್ಲವರ್ ಡಿಸೈನ್ ಟಾಪ್ ಮತ್ತು ಪೀಕಾಕ್ ಇದೆ. ತುಂಬಾ ಗ್ರ್ಯಾಂಡ್ ಆಗಿದೆ. ವೇರ್ ಮಾಡಿದ್ರೆ ಕಿವಿ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 8.310 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design earring stud, green and red stone ಕೂಡ ಇದೆ ನೋಡಿ. ಎಷ್ಟು ಮುದ್ದಾಗಿ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ ಕೇವಲ 6 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಇಯರಿಂಗ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 6 ಗ್ರಾಮ್ ಒಳಗಡೆ ಸಿಗುತ್ತೆ. ಮತ್ತೊಂದು ಬ್ಯೂಟಿಫುಲ್ ರೆಡ್ ಸ್ಟೋನ್ ಇರುವಂಥ ಸ್ಟಡ್ ನೋಡಿ. ಕಿವಿ ತುಂಬ ಕಾಣುವಂಥದ್ದು, ಟ್ರೆಡಿಷನಲ್ ಲುಕ್ ಕೂಡ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಮ್ಯಾಂಗೋ ಡಿಸೈನ್ ಟಾಪ್ ಎಷ್ಟು ಬ್ಯೂಟಿಫುಲ್ ಆಗಿದೆ.
ನೋಡಿ, ವೇರ್ ಮಾಡಿದ್ರೆ ಗ್ರ್ಯಾಂಡ್ ಬ್ಯೂಟಿಫುಲ್. ವೆಯ್ಟ್ ನೋಡೋದಾದರೆ 8.500 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರ್ಯಾಂಡ್ ಬ್ಯೂಟಿಫುಲ್ ಲಕ್ಷ್ಮೀ ಕಾಸುಗಳಿಂದ ಮಾಡಿರುವಂಥ ಚಾಂದ್ಬಲ್ ಇಯರಿಂಗ್ಸ್ ಡಿಸೈನ್ ತುಂಬಾ ಗ್ರ್ಯಾಂಡ್ ಬ್ಯೂಟಿಫುಲ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 10.870 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು elephant design round shape stud ಸುತ್ತ ವೈಟ್ ಪರ್ಲ್ಗಳಿವೆ. ಕಿವಿ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 11.930 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರ್ಯಾಂಡ್ ಫ್ಲವರ್ ಡಿಸೈನ್ ಟಾಪ್, ಒಂದು ರೆಡ್ ಸ್ಟೋನ್ ಕೂಡ ಇದೆ ನೋಡಿ. ತುಂಬಾ ಗ್ರ್ಯಾಂಡ್, ಕಿವಿ ತುಂಬ ಕಾಣುವಂಥದ್ದು. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 6.260 ಮಿಲಿಗ್ರಾಮ್ಗೆ ಸಿಗುತ್ತೆ. ಕೆಳಗೆ ಪರ್ಲ್ ಕೂಡ ಹ್ಯಾಂಗ್ ಆಗಿದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 7.150 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರ್ಯಾಂಡ್ ಕಿವಿ ತುಂಬ ಅಗಲವಾಗಿ ಕಾಣುವಂಥ ಇಯರಿಂಗ್ ಸ್ಟಡ್, ಪರ್ಲ್ ಕೂಡ ಇದೆ ನೋಡಿ. ಎಷ್ಟು ಗ್ರ್ಯಾಂಡ್ ಕಲೆಕ್ಷನ್ಸ್. ವೆಯ್ಟ್ ನೋಡೋದಾದರೆ 11 ಗ್ರಾಮ್ಗೆ ಸಿಗುತ್ತೆ, 11 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು grand beautiful design flower design earring stud, ಕಿವಿ ತುಂಬ ಗ್ರ್ಯಾಂಡಾಗಿ ಕಾಣುವಂಥದ್ದು. ವೆಯ್ಟ್ ನೋಡೋದಾದರೆ 8.420 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಹಾಫ್ ಜುಮ್ಕಾಸ್ ಡಿಸೈನ್ ಟಾಪ್, ಒಂದು ಮ್ಯಾಂಗೋ ಡಿಸೈನ್ ಇದೆ. ಕೆಳಗಡೆ ಗೋಲ್ಡ್ ಬಾಲ್ಗಳು ಹ್ಯಾಂಗ್ ಆಗಿವೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 4.240 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಲಕ್ಷ್ಮಿ ಡಿಸೈನ್ ಇರುವಂಥ ಇಯರಿಂಗ್ಸ್, ವೈಟ್ ಸ್ಟೋನ್ ಹಾಗೆ ವೈಟ್ ಪರ್ಲ್ ಕೂಡ ಇದೆ ನೋಡಿ. ಎಷ್ಟು ಬ್ಯೂಟಿಫುಲ್ ಆಗಿ ವೇರ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 6.110 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರ್ಯಾಂಡ್ ಫ್ಲವರ್ ಡಿಸೈನ್, ಕಿವಿ ತುಂಬ ಕಾಣೋ ಇಯರಿಂಗ್ ಸ್ಟಡ್, ಮಧ್ಯೆ ಬಂದು ರೆಡ್ ಸ್ಟೋನ್ ಇದೆ. ವೇರ್ ಮಾಡಿದ್ರೆ ಕಿವಿ ತುಂಬ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 5.930 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಫ್ಲವರ್ ಡಿಸೈನ್ ಇಯರಿಂಗ್ ಸ್ಟಡ್, ತುಂಬಾ ಗ್ರ್ಯಾಂಡ್ ಕಿವಿ ತುಂಬ ಇರುವಂಥ ಸ್ಟಡ್. ವೆಯ್ಟ್ ನೋಡೋದಾದರೆ 6.610 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಎಲಿಫೆಂಟ್ ಹೆಡ್ ಡಿಸೈನ್ ಇರುವಂಥ ಇಯರಿಂಗ್ಸ್, ಒಂದು ಪರ್ಲ್ ಕೂಡ ಇದೆ ನೋಡಿ. ನೋಡೋದಕ್ಕೂ ತುಂಬ ಮುದ್ದಾಗಿದೆ. ವೇರ್ ಮಾಡಿದ್ರೆ ಅಟ್ರಾಕ್ಟಿವ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 4.730 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಎಲಿಫೆಂಟ್ ಡಿಸೈನ್ ಇರೋ ಅಂದರೆ ತುಂಬ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 6.520 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರ್ಯಾಂಡ್ ಕಿವಿ ತುಂಬ ಕಾಣುವಂಥ ಇಯರಿಂಗ್ ಸ್ಟಡ್, ಫ್ಲವರ್ ಡಿಸೈನ್ ಇದೆ. ಮಧ್ಯೆ ಒಂದು ರೆಡ್ ಸ್ಟೋನ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 5.8 ಗ್ರಾಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರ್ಯಾಂಡ್ ಇಯರಿಂಗ್ಸ್ ಕಲೆಕ್ಷನ್ಸ್, ಮ್ಯಾಂಗೋ ಡಿಸೈನ್ಗಳಿಂದ ಮಾಡಿರುವಂಥದ್ದು. ಕಿವಿ ತುಂಬ ಕಾಣುವಂಥ ಸ್ಟಡ್. ವೆಯ್ಟ್ ನೋಡೋದಾದರೆ 6.520 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಲಕ್ಷ್ಮಿ ಸ್ಟಡ್, ಹಾಗೆ ಕೆಳಗಡೆ ಗೋಲ್ಡ್ ಬಾಲ್ಗಳನ್ನ ಅಟ್ಯಾಚ್ ಮಾಡಿರುವಂಥದ್ದು. ತುಂಬಾ ಗ್ರ್ಯಾಂಡ್ ಕಲೆಕ್ಷನ್ಸ್. ವೆಯ್ಟ್ ನೋಡೋದಾದರೆ 6.750 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಫ್ಲವರ್ ಡಿಸೈನ್ ಸ್ಟಡ್. ನೋಡ್ತಿದ್ರಲ್ಲ, ಒಂದು ರೆಡ್ ಸ್ಟೋನ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಬ್ಯೂಟಿಫುಲ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 6.40 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಡಿಸೈನ್ ಇರುವಂಥ ಸ್ಟಡ್, ಸುತ್ತ ವೈಟ್ ಸ್ಟೋನ್ ಕೂಡ ಇದೆ, ಹಾಗೆ ಸುತ್ತ ಪರ್ಲ್ಗಳು ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಅಟ್ರಾಕ್ಟಿವ್ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ಬಂದು 6.680 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರ್ಯಾಂಡ್ ಕಿವಿ ತುಂಬ ಕಾಣು ಫ್ಲವರ್ ಡಿಸೈನ್ ಸ್ಟಡ್, ಒಂದು ರೆಡ್ ಸ್ಟೋನ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 6.260 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಕಲೆಕ್ಷನ್ಸ್, ಟು ಪೀಕಾಕ್ಗಳಿರುವಂಥ ಸ್ಟಡ್, ಕೆಳಗಡೆ ಒಂದು ಗೋಲ್ಡ್ ಬಾಲ್ಗಳು ಕೂಡ ಇದೆ. ಸಿಂಪಲ್ ವೇರ್ ಮಾಡ್ಬೋದು. ವೆಯ್ಟ್ ನೋಡೋದಾದರೆ 4.520 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಪೀಕಾಕ್ ಡಿಸೈನ್ ಇರುವಂಥ ಸ್ಟಡ್, ಎಷ್ಟು ಬ್ಯೂಟಿಫುಲ್ ಕಿವಿ ತುಂಬ ಕಾಣುವಂಥದ್ದು. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 5.580 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful elephant head design earrings, ಕೆಳಗಡೆ ಒಂದು ಗೋಲ್ಡ್ ಬಾಲ್ ಕೂಡ ಇದೆ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 5.470 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಸ್ಟಡ್, ಹಾಗೆ ಒಂದು ಗೋಲ್ಡ್ ಬಾಲ್ಗಳಿದೆ ನೋಡಿ. ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ವೇರ್ ಮಾಡಿದ್ರೆ ಕಿವಿ ತುಂಬ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 4.710 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಸ್ಟಡ್, ಕೆಳಗಡೆ ಸ್ಮಾಲ್ ಬಾಲ್ಗಳು ಹ್ಯಾಂಗ್ ಆಗಿವೆ. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 4.930 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಲ್ಯಾಕ್ ಬೀಡ್ ಇರುವಂಥ ಫ್ಲವರ್ ಡಿಸೈನ್ ಸ್ಟಡ್, ಮತ್ತು ಒಂದು ವೈಟ್ ಸ್ಟೋನ್ ಕೂಡ ಇದೆ. ವೇರ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 4.5 ಗ್ರಾಮ್ಗೆ ಸಿಗುತ್ತೆ. ಮತ್ತೊಂದು beautiful grand look earring collections, ಎಷ್ಟು ಬ್ಯೂಟಿಫುಲ್ ಕಿವಿ ತುಂಬ ಕಾಣುವಂಥದ್ದು. ವೆಯ್ಟ್ ನೋಡೋದಾದರೆ 6.470 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful elephant design earring stud, ಹಾಗೆ ಕೆಳಗಡೆ ಒಂದು ಗೋಲ್ಡ್ ಬೀಡ್ ಕೂಡ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 6.520 ಮಿಲಿಗ್ರಾಮ್ಗೆ ಸಿಗುತ್ತೆ. ಸ್ಮಾಲ್ ಲಕ್ಷ್ಮಿ ಕಾಸುಗಳಿಂದ ಮಾಡಿರುವಂಥ ಫ್ಲವರ್ ಡಿಸೈನ್ ಸ್ಟಡ್, ಮತ್ತು ರೆಡ್ ಸ್ಟೋನ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಕಿವಿ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 7.450 ಮಿಲಿಗ್ರಾಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಅಂತಲೇ ಹೇಳ್ಬೋದು. ಎಲಿಫೆಂಟ್ ಇರುವಂಥ ಡಿಸೈನ್, ಕೆಳಗೆ ಪರ್ಲ್ಗಳಿರುವಂಥದ್ದು ನೋಡ್ತಿದ್ದೀರಲ್ಲ, ಗ್ರ್ಯಾಂಡ್ ಕಲೆಕ್ಷನ್ಸ್, ಕಿವಿ ತುಂಬ ಗ್ರ್ಯಾಂಡ್ ಲುಕ್ ಕೊಡುವಂಥದ್ದು. ವೆಯ್ಟ್ ನೋಡೋದಾದರೆ 10.130 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಫ್ಲವರ್ ಡಿಸೈನ್ ಟಾಪ್ ಸುತ್ತ ಗೋಲ್ಡ್ ಗುಂಡುಗಳಿರುವಂಥದ್ದು, ಮಧ್ಯೆ ಒಂದು ದೊಡ್ಡ ವೈಟ್ ಸ್ಟೋನ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಕಿವಿ ತುಂಬ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 5.20 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು pink and pink emerald stone ಇರೋ ಹಾಗೆ ಕೆಳಗಡೆ ಓವಲ್ ಶೇಪ್ ಗೋಲ್ಡಲ್ಲಿ ಮಾಡಿರುವಂಥ ಡಿಸೈನ್, ಹಾಗೆ ಕೆಳಗೆ ಒಂದು ವೈಟ್ ಪರ್ಲ್ ಕೂಡ ಇದೆ. ತುಂಬಾ ಬ್ಯೂಟಿಫುಲ್ ಲೈಟ್ ವೆಯ್ಟ್ ಇದೆ. ವೆಯ್ಟ್ ನೋಡೋದಾದರೆ 2.100 ಮಿಲಿಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಇಯರಿಂಗ್ಸ್ ಟಾಪ್ ಒಂದು ವೈಟ್ ಸ್ಟೋನ್ ಇರುವಂಥ ಹಾಗೆ ಕೆಳಗೆ ಲೀವ್ಸ್ ಡಿಸೈನ್ ಇರುವಂಥದ್ದು, ತುಂಬಾ ಲೈಟ್ ವೆಯ್ಟ್ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 3 ಗ್ರಾಮ್ಗೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಆಗಿರೋ ಇಯರಿಂಗ್ಸ್ ಕಲೆಕ್ಷನ್ಸ್ಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.